ಅಂದರೆ ಆಸ್ಕ್ ಚಲುವರಂಗ ಸಂಸ್ಥೆಯು ಶಿವಮೊಗ್ಗದ ಸಹ್ಯಾದ್ರಿ ಕಲಾ ಕಾಲೇಜಿನಲ್ಲಿ ಒಂದು ದಿನದ ರಂಗತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಿತ್ತು. ಸಹ್ಯಾದ್ರಿ ಕಲಾ, ವಿಜ್ಞಾನ ಹಾಗೂ ವಾಣಿಜ್ಯ ಕಾಲೇಜಿನ ಹಲವು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಾಗಾರವನ್ನು ಕಾಮಿಡಿ ಕಿಲಾಡಿ ಖ್ಯಾತಿಯ ನಟ ಚಂದ್ರಶೇಖರ್ ಹಿರೇಗೋಣಿಗೆರೆ ಉದ್ಘಾಟಿಸಿದರು. ಚಲುವರಂಗ ಸಂಸ್ಥೆಯ ಮುಖ್ಯಸ್ಥ Ajay Ninasam ಹಾಗೂ ರಂಗಕರ್ಮಿಗಳು ಕಾರ್ಯಾಗಾರದಲ್ಲಿ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿದರು. ಈ ಕಾರ್ಯಾಗಾರವು ಸಹ್ಯಾದ್ರಿ ಕಲಾ ಕಾಲೇಜಿನ ಜಯಚಾಮರಾಜ ಒಡೆಯರ್ ಸಭಾಂಗಣದಲ್ಲಿ ನಡೆಯಿತು. ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸೈಯದ್ ಸನಾವುಲ್ಲಾ ಅವರು ಕಾರ್ಯಕ್ರಮವನ್ನು ಆಯೋಜಿಸಿದರು. ಹತ್ತಾರು ವಿದ್ಯಾರ್ಥಿಗಳು ರಂಗಭೂಮಿಗೆ ಕುರಿತಾದ ಹಲವು ಸ್ಕಿಲ್ಗಳನ್ನು ಕಲಿತರು. ಇಲ್ಲಿ ಬಹಳ ಮುಖ್ಯವಾಗಿ ನಟನೆ ಆಗಿರ್ಬೋದು ಅಥವಾ ರಂಗ ಪರಿಕರಗಳನ್ನು ಮಾಡೋದಾಗಿರ್ಬೋದು, ಮೇಕಪ್ ಆಗಿರ್ಬೋದು ಇತ್ಯಾದಿ ಏನು ಈ ರಂಗಭೂಮಿಗೆ ಸಂಬಂಧಪಟ್ಟಂಥ ಕಲೆಗಳಿದ್ದಾವೆ, ಈ ಕಲೆಗಳನ್ನು ಅಭ್ಯಾಸದಲ್ಲಿ ತೊಡಗಿದ್ರು. ಹಲವು ಸಂಪನ್ಮೂಲ ವ್ಯಕ್ತಿಗಳು ಅವರಿಗೆ ಈ ತರಬೇತಿಯನ್ನು ನೀಡಿದರು, ಈ ಕಲೆಯನ್ನು ಕಲಿಸ್ಕೊಟ್ರು. ಈ ಮೂರೂ ಕಾಲೇಜಿನ ಹತ್ತಾರು ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡೆದರು.
ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ನಾನು ತಿಪ್ಪಾರಳ್ಳಿ ಸೋಮೇಗೌಡರ ಅಣ್ಣನ ತಂಗಿ ಮಗ. ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಹುಟ್ಟಿಜೇಡಳ್ಳಿ, ಬೆಳೆದಿದ್ದು ಬ್ಯಾಡಳ್ಳಿ, ಒಳಗುಳಗಾರಳ್ಳಿ, ನಾ ಹುಟ್ಟಿಜೇಡಳ್ಳಿ, ಬೆಳೆದಿದ್ದು ಬ್ಯಾಡಳ್ಳಿ. ನಾನು ಕೋ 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 ಕೋಳಿಕೆ ರಂಗ. ಕೋ ನಾನು ಕೋ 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 ಕೋ.
ಮೇಲೇಕಿರುವೆ ಬಾ ಕೆಳಗೆ, ನಾನು ನೀನು ಜೀವದ ಜೋಡಿ ಹೇಳಿತು ಬೆಕ್ಕು ಕಾಡೊಳಗೆ, ನಾನು ನೀನು ಜೀವದ ಜೋಡಿ ಹೇಳಿತು ಬೆಕ್ಕು.
ಕಾಡೊಳಗೆ.
ಯಾವ ಥರ ತರಬೇತಿ ನಡೀತಾ ಇದೆ, ನೀವೇನು ಕಲಿತ್ರಿ?
ಅವರು ಫಸ್ಟು ಅಂದರೆ ಯಾವುದೇ ಸಿಚುವೇಶನ್ ಬಂದರೂ ಫಸ್ಟ್ ಮಾತಾಡೋದು ಕಲಿಬೇಕು ಧೈರ್ಯವಾಗಿ ಅನ್ನೋದು ಹೇಳ್ಕೊಡ್ತಿದ್ದಾರೆ. ಮತ್ತು ಸ್ಕಿಟ್ಗಳ ಬಗ್ಗೆ ಆಗಿರ್ಬೋದು, ನಾಟಕ ಹಳೆ ಕಾಲದ್ದು ಪ್ರತಿಯೊಂದು ನಾಟಕಗಳು ಮಾಡುವಾಗ ಯಾವ ರೀತಿ ಇರಬೇಕು, ಮತ್ತು ರಿಲೇಷನ್ಶಿಪ್ ಬಗ್ಗೆ ಅದೇ ರೀತಿ ಹೇಳ್ತಿದ್ದಾರೆ.
ನಿಮ್ಮ ಹೆಸರು?
ಪ್ರಿಯಾ ಕೆ.
ಏನಿಲ್ಲ, ಬೆಳಗ್ಗೆ ಬಂದ್ವಿ, ನಮಗೂ ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಅವರು ಒಬ್ಬರು ರಂಗ ಕಲಾವಿದರಾಗಿ ನಮಗೂ ಯಾವ ಥರ ರಂಗಭೂಮಿಯಲ್ಲಿ ನಾಟಕ ಆಗಲಿ, ಭಾವಗೀತೆ ಆಗಲಿ, ಜನಪದ ಗೀತೆ ಆಗಲಿ, ಎಲ್ಲದರಲ್ಲೂ ಹೇಗೆ ಮುಂದೆ ಧೈರ್ಯವಾಗಿ ನಿಂತು ಮಾತಾಡಬೇಕು, ಯಾರೇ ಇದ್ರೂ ಧೈರ್ಯ ಕುಂದದೆ ಧೈರ್ಯವಾಗಿ ನಿಂತು ಎಲ್ಲರೆದ್ರಿಗೂ ಹೇಗೆ ಮಾತಾಡಬೇಕು ಅನ್ನೋದಾಗಲಿ ಅಥವಾ ಅಭಿನಯ ಮಾಡೋದೇ ಆಗಲಿ, ಬೆಳಗ್ಗೆಯಿಂದನೂ ಕೆಲವು ಚಟುವಟಿಕೆಗಳ ಮೂಲಕ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿ ಹೇಳ್ಕೊಡ್ತಾ ಇದ್ದಾರೆ. ಒಂಥರ ನ್ಯೂ ಎಕ್ಸ್ಪೀರಿಯನ್ಸು ಚೆನ್ನಾಗಿ ಅನ್ನಿಸ್ತು.
ಮುಂದೆ ನೀವು ರಂಗ ಕಲಾವಿದರಾಗಬೇಕು ಅಂತ ನಿಮ್ಮ ಮನಸ್ಸಿಗೆ ಏನಾರ?
ಏನು ಅಂತ ಇತ್ತು. ಬಟ್ ಬಂದ್ರ ಮೇಲೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ ಸ್ವಲ್ಪ ಮುಂದೆ ಬರಬೇಕು, ನಾವು ಮುಂದೆ ಬರಬೇಕು ಅನ್ನೋ ನಮಗೆ ಅನಿಸ್ಬೇಕು, ಆ ಥರ ಹೇಳ್ಕೊಟ್ರು. ನ್ಯೂ ಎಕ್ಸ್ಪೀರಿಯೆನ್ಸ್ ಇದೊಂದು ನನಗೆ ಚೆನ್ನಾಗಿ ಅನಿಸ್ತು. ಬೆಳಿಗ್ಗೆ 10:30ಗೇನೋ ಸ್ಟಾರ್ಟ್ ಮಾಡಿದ್ದಾರೆ, 2:30ಗೆ ಬಿಟ್ಟಿದ್ದಾರೆ, ಊಟಕ್ಕೆ ಬಿಟ್ಟಿದ್ದರು. ಈಗ ನೆಕ್ಸ್ಟ್ ಮತ್ತೆ ಬಂದಿದ್ದೀವಿ, ಮತ್ತೆ ಮುಂದೆ ಹೇಳ್ಕೊಡ್ತೀನಿ ಅಂತ ಹೇಳಿ ಕರ್ಸಿದ್ರು.
ನೀವು ಮುಂದೆ ರಂಗ
ಇದು ಆ್ಯಕ್ಟಿಂಗ್ ಮಾಡಬೇಕು. ಇವಾಗ ಗೀತೆ ಕಲಿತೀನಿ ಅಂದರೆ ಯಾವ ರೀತಿ ಕಲಿಬೇಕು, ಬರೀ ಅದನ್ನು ಓದಿದ್ರೆ ಸಾಕಾಗಲ್ಲ, ಅದನ್ನು ಯಾವ ರೀತಿ ಫೀಲ್ ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ಕೊಡ್ತಿದ್ದಾರೆ. ಇನ್ನು ಇದೇ ರೀತಿ ತುಂಬ ಕಲಿಬೇಕು ಅಂತ ಆಸಕ್ತಿ ಇದೆ, ಕಲಿತೀವಿ. ತುಂಬ ಆಸಕ್ತಿ ಇದೆ, ಕಲಿಬೇಕು ಅಂತಲೇ ಬಂದಿರೋದು.
ಆಸಕ್ತಿ ಇದೆಯಾ?
ಮೊದಲನೇದಾಗಿ ನಾನು NSS ಕ್ಲಾಸಿಗೆ ಹೋಗಿಲ್ಲ. ಅದು ನಾನು ಇವತ್ತು ಗ್ರೂಪಲ್ಲಿ ನೋಡಿದಾಗೆ ರಂಗ ಮತ್ತು ಡ್ರಾಮಾ ಆ್ಯಕ್ಟಿಂಗ್ ಬಗ್ಗೆ ಹೇಳ್ಕೊಡ್ತೀನಿ ಅಂದಾಗ ಇಂಟ್ರೆಸ್ಟಿಂದ ಬಂದೆ. ಯಾಕೆ ನನಗೆ ಡೈರೆಕ್ಟು ಆ್ಯಂಡ್ ಆ್ಯಕ್ಟಿಂಗ್ ತುಂಬ ಇಂಟ್ರೆಸ್ಟ್ ಇದೆ. ಹೇಗೆ ಅಂದರೆ ಅವರು ನಮ್ಮ ಸರ್ ಏನಿದ್ದಾರೆ ಡ್ಯಾನ್ಸ್ ಬರ್ದಿಲ್ದವ್ರಿಗೂ ಡ್ಯಾನ್ಸ್ ಹೇಳ್ಕೊಟ್ಬಿಟ್ರು. ಈಗ ಆ್ಯಕ್ಟಿಂಗ್ ಕಾರ್ಯ ಇದು ವರ್ಕ್ಶಾಪ್ ಮಾಡಬೇಕಾದ್ರೆ ಇಂಟ್ರೆಸ್ಟ್ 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 ಬರ್ತಾನೇ ಇದೆ. ಇನ್ನು ಮುಂದೆ ಏನು ಮಾಡಿಸ್ತಾರೆ, ಮುಂದೆ ಏನು ಮಾಡ್ತಾರೆ ಅಂತಲೇ ಕಾಯ್ತಾ ಇದ್ದೀನಿ. ಒಟ್ಟು ಹ್ಯಾಪಿಯಾಗಿ ಈ ದಿನ ಓಡ್ತಿದೆ ಅವ್ರ ಜೊತೆಗೆ. ಹಾಂ, ಇದೇ ಆಸೆ ಇದೆ, ಡೈರೆಕ್ಷನ್ ಆ್ಯಂಡ್ ಆ್ಯಕ್ಟಿಂಗ್ ತುಂಬ ಆಸೆ ಇದೆ. ಹಾಂ, ಮಾಡಬೇಕು ಅಂದ್ಕೊಂಡೀನಿ, ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಅನ್ಕೊಂಡಿನಿ. ರಂಗಕ್ಕುಲ್ಲೂ ಡ್ರಾಮಾ ನನಗೆ ತುಂಬ ಡ್ರಾಮಾದ ಮೇಲೆ ಇಂಟ್ರೆಸ್ಟ್ ಇದೆ. ಯಾಕೆಂದರೆ ಮೂವಿ ಏನು ಫಿಲಮ್ ಬರೋಕ್ಕೂ ಮುಂಚೆನೇ ಡ್ರಾಮಾ ಇದ್ದದ್ದು, ನಾಟಕ ಅನ್ನೋದು. ಆ ನಾಟಕಗಳು ಹೋಗ್ತಿದೆ ಈಗ, ಅದು ಅಳುವಿಕೆ ಹೋಗ್ತಿದೆ. ಅದನ್ನು ನಾನು ಸಿನಿಮಾ ಮೂಲಕ ನಾಟಕಗಳನ್ನ ಇನ್ನೂ ಪರಿಚಯ ಮಾಡಬೇಕು ಅಂತ ಆಸೆ ಇದೆ.
ಶರತ್ ಅಂತ ಹೇಳ್ಬಿಟ್ಟು ಸೆಕೆಂಡ್ BA ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ಒಂದು ದಿನದ ರಂಗ ತರಬೇತಿ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ರಂಗ ತರಬೇತಿಯಲ್ಲಿ ಬಂದ್ಬಿಟ್ಟು ನಮಗೆ ಮೊದಲು ರಂಗ ನಾಟಕ ಅಂದರೆ ಏನು ಮತ್ತು ಆ ತೆರೆ ಹಿಂದಿನ ಯಾವ್ಯಾವ ಥರ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಅದ್ರ ಮಹತ್ವಗಳ ಬಗ್ಗೆ ತುಂಬಾ ಚೆನ್ನಾಗಿ ನಮಗೆ ಇವತ್ತು ಹೇಳ್ಕೊಟ್ಟಿದ್ದಾರೆ. ಮತ್ತು ಇವಾಗ ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಸತೀಶ್ ನೀನಾಸಂ ಆಗಿರ್ಬೋದು, ಅವರೆಲ್ಲ ಬಂದಿರೋದೇ ಇಂಥ ಸಣ್ಣ ಸಣ್ಣ ಕಾರ್ಯ ಒಂದು ರಂಗ ತರಬೇತಿಯಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಇಂಟ್ರೆಸ್ಟ್ ಇದೆ ನಮಗೂ ಈ ರಂಗ ತರಬೇತಿಯಲ್ಲಿ ಭಾಗವಹಿಸ್ಕೊಂಡಿರೋದು. ಮತ್ತು ಅವ್ರು ಕೊಡ್ತಾರೋಂಥ ಟೀಚಿಂಗು ಮತ್ತು ಅವರು ಹುರಿದುಂಬಿಸ್ತಾರೋಂಥ ಒಂದು ಏನು ಸ್ಪೀಚ್ ಇದೆ, ತುಂಬಾ ನಮಗೆ ಯೂಸ್ ಆಗ್ತಿದೆ. ಇದು ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ನಾವು ನಾಟಕ ಮಾಡಬೇಕು, ಫಿಲಮ್ ಇಂಡಸ್ಟ್ರಿಗಳಿಗೆ ಈಗ ಇಡಬೇಕು ಅಂತ. ಅಂಥವರಿಗೆ ಇದು ತುಂಬ ಬೇಸಿಕ್ಕಾಗಿ ಚೆನ್ನಾಗಿ ಒಳ್ಳೆ ನಾಲೆಡ್ಜನ್ನು ಇದರಲ್ಲಿ ತೊಗೊತಾ ಇದ್ದೀವಿ ನಾವು ಇವತ್ತು. ಇದರಲ್ಲಿ ಎಷ್ಟು ಪರಿಶ್ರಮ ಪಡ್ಬೋದು, ಪಟ್ಟರೆ ನಾವು ಒಂದು ಸ್ಟೇಜನ್ನು ಹತ್ತಿ ನಾವು ನಮ್ಮ ಒಂದು ಆಸೆ ಏನಿರುತ್ತೆ ಅದನ್ನು ತೀರಿಸ್ಕೊಬೋದು. ಮತ್ತು ನಮ್ಮಲ್ಲಿ ತುಂಬಾ ಸ್ಟೇಜ್ ಫಿಯರ್ ಅನ್ನೋದಿರುತ್ತೆ, ಅದನ್ನು ಕೂಡ ಇದರಲ್ಲಿ ನಾವು ಹೋಗಲಾಡ್ಸ್ಕೊಬೋದು ನಾವು ಇದರಲ್ಲಿ. ಹಾಗಾಗಿ ಇದು ತುಂಬಾ ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ಎಲ್ಲ ಸಿಗಲ್ಲ ರಂಗಭೂಮಿ ಅಂಥದ್ದು. ಸಿಟಿ ಬಂದ ಮ್ಯಾಗಲೆ ಎಲ್ಲ ಗೊತ್ತಾಗಿರೋದು. ಭಾಳ ಕಲಿಬೇಕು ಅನಿಸ್ತದೆ.
ಈಗ ಮುಖ್ಯವಾಗಿ ನಾವು ಆಸ್ಕ್ ಚಲುವರಂಗದಿಂದ ಈ ವರ್ಕ್ಶಾಪ್ ಮಾಡಿದ್ದ ಉದ್ದೇಶನೇ, ನಾವು ಬಹಳ ಕಾಲದಿಂದ ಅನ್ಕೋತಾ ಇದ್ವಿ, ಕಾಲೇಜು ಹುಡುಗರಿಗೆ ಮತ್ತು ಶಾಲಾ ಮಕ್ಕಳಿಗೆ ಇವರೆಲ್ಲರಿಗೂ ಇದ್ರ ಬಗ್ಗೆ ಆಸಕ್ತಿ ಹುಟ್ಟೋ ಹಾಗೆ, ಹಾಗೆ ಇದರಲ್ಲಿ ನಿಜಕ್ಕೂ ಥಿಯೇಟ್ರ್ ಅಂದರೆ ಏನೇನೆಲ್ಲ ಇದೆ, ಎಲ್ಲರೂ ನಾಟಕ ಅಂದ ತಕ್ಷಣ ಪರದೆ ಹಾಕಿ ನಾಟಕ ಮಾಡೋದು ಅಷ್ಟೇ ಅಂತ ಅಂದ್ಕೊಬಿಟ್ಟಿದ್ದಾರೆ. ತುಂಬ ಜನಕ್ಕೆ ಇದರಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೀತಾ ಇರೋದು, ಹೊಸ ಹೊಸ ಆವಿಷ್ಕಾರಗಳು ನಡೀತಾ ಇರೋದು, ಶಿಕ್ಷಣದಲ್ಲಿ ರಂಗಭೂಮಿಯನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೇಗೆ ನಮ್ಮ ಹೊಸ NEP ಇದಾಗಿರ್ಬೋದು, ಇದೆಲ್ಲದರಿಂದ ಹೇಗೆ ಪ್ರಯತ್ನ ಪಡ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಅದರ ಅರಿವಿಲ್ಲ. ಅರಿವಿಲ್ಲ ಮೀನ್ಸ್ ಅದನ್ನು ಸರಿಯಾದ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಆ ಕಾರಣಕ್ಕೆ ಶಾಲೆಗಳನ್ನು ಅಟ್ಲೀಸ್ಟು ಒಂದು ದಿನ ಎರಡು ದಿನದ ಮಟ್ಟಕ್ಕಾದರೂ ನಾವು ಸಾಧ್ಯವಾದಷ್ಟು ಈ ರೂಟ್ಗೆ ಅವರನ್ನು ತರೋ ಪ್ರಯತ್ನ ಮಾಡಬಹುದಾ, ಅವರಿಗೆ ಈ ಮುಖಾಂತರ ರಂಗಭೂಮಿಯ ತಂತ್ರಗಳ ಮುಖಾಂತರ ಅವರು ಆಲೋಚನೆ ಮಾಡೋ ಹಾಗೆ ಮಾಡಬಹುದಾ, ಅಥವಾ ಆ ರಂಗತಂತ್ರಗಳು ಅವರ ಎಜುಕೇಷನ್ಗೆ, ಪರ್ಸನಲ್ ಲೈಫಿಗೆ, ಫ್ಯಾಮಿಲಿ ಲೈಫ್ಗೆ, ಅವರ ಮಾತುಗಾರಿಕೆಗೆ, ನಾಲ್ಕು ಜನದ ಎದುರುಗಡೆಗೆ ಬೆರೆಯೋದಕ್ಕೆ ಅವಕಾಶ ಆಗೋ ಹಾಗೆ ಒಂದಿಷ್ಟು ಅವರನ್ನು ತಮ್ಮನ್ನು ತಾವು ತೆರ್ಕೊಳ್ಳೋ ಹಾಗೆ ಮಾಡೋ ಪ್ರಯತ್ನ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ವಿ. ಸಾಕಷ್ಟು ಹಿರಿಯರ ಹತ್ರ ಬಹಳ ವರ್ಷಗಳಿಂದ ಈ ಥರದ್ದು ಇದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ವಿ, ಈ ಥರದ್ದೇನಾರ ಮಾಡೋಣ ಮಾಡೋಣ ಅಂತ. ಬಟ್ ಅವಾಗ ಯಾವಾಗಲೂ ನಿರ್ಧಾರ ತಗೊಳ್ಳೋ ಅವಕಾಶ, ಇದು ಸ್ಥಾನಗಳು ನಮ್ಮ ಕೈಲಿ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ನಾವೇ ಒಂದು ತಂಡ ಕಟ್ಕೊಂಡು ಒಂದಿಷ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ವಿ. ಕೆಲಸ ಮಾಡ್ತಾ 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 ಈಗ ಒಂದು ಹಂತಕ್ಕೆ ಈಗ ನಾವು ನಿರ್ಧಾರ ತಗೊಂಡು ನಾವೇ ಇದನ್ನು ಮಾಡಬಹುದು ಅನ್ನೋಂಥ ಒಂದು ಕಾನ್ಫಿಡೆನ್ಸ್ ಬಂದ ಮೇಲೆ ಈಗ ನಾವು ಈ ಕಾಲೇಜು ರಂಗಕ್ಕೆ ಮತ್ತು ಶಾಲಾ ರಂಗಕ್ಕೆ ಹೆಜ್ಜೆ ಇಟ್ಟಿದ್ವಿ. ಈಗ ಶಿವಮೊಗ್ಗದಲ್ಲಿ 2 ಕಾಲೇಜನ್ನು ನಾವು ಕವರ್ ಮಾಡಿದ್ವಿ. ಒಂದು ಕಟೀಲ್ ಅಶೋಕ್ ಪೈ ಕಾಲೇಜು, ಮತ್ತೊಂದು ಸಹ್ಯಾದ್ರಿ ಕಾಲೇಜಿನ 3 ಕಾಲೇಜುಗಳು, ಸಹ್ಯಾದ್ರಿ ಕ್ಯಾಂಪಸ್ಸಿನ 3 ಕಾಲೇಜುಗಳು, ಒಟ್ಟು 4 ಕಾಲೇಜುಗಳನ್ನು ಈಗ ತಲುಪಿದ್ದೀವಿ. ಮುಂದಿನ ದಿನಗಳಲ್ಲಿ ಶಿವಮೊಗ್ಗದ ಎಲ್ಲ ಕಾಲೇಜುಗಳು, ಶಾಲೆಗಳನ್ನು ತಲುಪೋ ಪ್ರಯತ್ನ ಮಾಡ್ತೀವಿ. ಇನ್ನು ಮುಂದಿನ ದಿನದಲ್ಲಿ ನಿರಂತರವಾಗಿ ಇದು ಚಲುವರಂಗದಿಂದ ನಡೀತಾನೆ ಇರ್ತದೆ. ರಂಗಭೂಮಿ ಬಗ್ಗೆ ಮಾಹಿತಿ, ಅದರ ಕಲಿಕೆ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು, ನಮ್ಮ ಮಿತಿ ಅವರ ಮಿತಿ ಇದ್ರ ಮಧ್ಯೆ ಎಷ್ಟು ಸಾಧ್ಯವೋ ಅಷ್ಟು ಕಲಿಯೋ ಪ್ರಯತ್ನ ಮಾಡ್ತಾಯಿದ್ವಿ. ಹಾಗೆ ನಾವು ಅವರಿಗೆ ಇನ್ನೂ ಒಂದು ಇನ್ವಿಟೇಷನನ್ನು ಕೂಡ ಕೊಡ್ತಾಯಿದ್ವಿ. ನೀವು ಶಾಲಾ ವರ್ಕ್ಶಾಪ್ ಮುಗಿದ ಮೇಲೆ ನಿಮಗೆ ಇದ್ರ ಬಗ್ಗೆ ಆಸಕ್ತಿ ಹುಟ್ಟಿ ನೀವು ನಿಜಕ್ಕೂ ಇಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ದಾರಿ ತೋರಿಸೋ ಜವಾಬ್ದಾರಿಯನ್ನು ನಾವು ತಗೋತಾ ಇದ್ವಿ. I mean ಜವಾಬ್ದಾರಿ ಅಂತಂದರೆ ಅವರನ್ನು ಬೇರೆ ರಂಗತಂಡಗಳ ಜೊತೆಗೆ ಅವ್ರು ಆ್ಯಕ್ಟ್ ಮಾಡ್ತಾರೆ ಅಂದರೆ ಅವರನ್ನು ಆ ರಂಗತಂಡಗಳ ಜೊತೆ ಪರಿಚಯಿಸೋದು, ಅಥವಾ ಅವ್ರಿಗೆ ಇನ್ನೂ ಹೆಚ್ಚಿನ ಟ್ರೈನ್ ಅಪ್ ಬೇಕು ಅಂತಂದರೆ ನಮ್ಮದೇ ಆಸ್ಕ್ ಚಲುವರಂಗದಿಂದ ಅವರಿಗೆ ಇನ್ನೊಂದಿಷ್ಟು ಟ್ರೈನ್ ಅಪ್ ಮಾಡೋದು, ಮುಂದೆ ಇನ್ನೂ ಬೇರೆ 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 ಅವರ ಅಭಿವ್ಯಕ್ತಿಯನ್ನು ಹೇಗೆ ಹೇಗೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ಅವರನ್ನು ಟ್ರೈನ್ ಅಪ್ ಮಾಡಬೇಕು ಅನ್ನುವಂಥ ಆಸೆ ಇದೆ. ಶಿವಮೊಗ್ಗದ ಎಲ್ಲ ಮಕ್ಕಳನ್ನು ತಲುಪಬೇಕು, ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನು ತಲುಪಬೇಕು ಅನ್ನೋದು ನಮ್ಮ ಆಸ್ಕ್ ಚಲುವರಂಗದ ಉದ್ದೇಶ. ಸೊ ಆ ಪ್ರಯತ್ನ ನಡೀತಾ ಇದೆ.
ತರಬೇತಿ ಯಾವ ಥರ?
ಇವತ್ತಿನ ತರಬೇತಿ ಏನಂದರೆ ಅವರಿಗೆ ಮುಖ್ಯವಾಗಿ ಬೇಸಿಕ್ಕಿಂದ, ಅಂದರೆ ಅವರಿಗೆ ಮೊದಲು ಈ ಆಸಕ್ತಿ ಅನ್ನೋದು ಒಳಗಡೆ ಇರ್ತದೆ, ಅವರಿಗೆ ಹೊರಗಡೆ ಮಾತಾಡ್ಕೊಳ್ಳೋಕ್ಕೂ ಗೊತ್ತಾಗ್ತಿರಲ್ಲ, ಹೇಗೆ ನಾನು ಸ್ಟಾರ್ಟ್ ಮಾಡಲಿ ಇದನ್ನು ಅಂತ ಗೊತ್ತಾಗ್ತಾ ಇರಲ್ಲ. ಹಿಂಜರ್ಕೊಂಡು ಆಸೆ ಇದ್ರೂ ಕೂಡ ಒಳಗೆ ಅದುಮ್ಕೊಂಡು ಕೂತಿರ್ತಾರೆ. ಮೊದಲು ಅವರನ್ನು ಅಲ್ಲಿಂದ ಹೊರಗೆ ತರಬೇಕು. ಹೌದು, ನನಗೇನು ಬೇಕು, ನಾನೇನು ಆಸೆ ಪಡ್ತಾ ಇದ್ದೇನೆ ಅದು ನಾನು ಪಡ್ಕೊಳ್ಬೇಕು ಅನ್ನೋಂಥದ್ದು ಶುರುವಾಗಬೇಕು. ಆ ಥರದ ಆ್ಯಕ್ಟಿವಿಟಿಗಳ ಮೂಲಕ, ರಂಗಗೀತೆಗಳ ಮೂಲಕ, ರಂಗ ಆಟಗಳ ಮೂಲಕ ಅವರನ್ನು ಈ ಒಂದು ಚಾನಲೈಸ್ ಮಾಡಿಕೊಂಡು, ಈ ಚಾನಲೈಸ್ ಆದಮೇಲೆ ಅವರಿಗೆ ಈ ತಂತ್ರಗಳನ್ನು ಹೇಗೆ ತಮ್ಮ ಬದುಕಿನಲ್ಲಿ ಬಳಸಬೇಕು, ತಮ್ಮ ವಿದ್ಯಾರ್ಥಿ ಜೀವನಕ್ಕೆ, ತಮ್ಮ ಪಠ್ಯಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ತಮ್ಮ ಪಠ್ಯಗಳದ ಒಳಗಿನ ಸಾಕಷ್ಟು ವಿಷಯಗಳ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ಥಿಯೇಟರ್ನಲ್ಲಿ ಹೇಗೆ ನಾವು ಮೆಥಡ್ಸನ್ನು ಬಳಸ್ತೀವಿ, ಆ ಥರದ ಮೆಥಡ್ಸ್ಗಳನ್ನು ತಾವು ಹೇಗೆ ಬಳಸ್ಕೊಳ್ಬೋದು ಅನ್ನೋದೇ ಇವತ್ತಿನ ವರ್ಕ್ಶಾಪಿನ ಬಹಳ ಮುಖ್ಯವಾದ ಉದ್ದೇಶ.
ಈಗ.